ಮಹಾರಾಷ್ಟ್ರದಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಚಿಕ್ಕೋಡಿಯ ಐದು ಕೆಳ ಹಂತದ ಸೇತುವೆ ಮುಳುಗಡೆಯಾಗಿದೆ. ಒಂದೇ ವರ್ಷದಲ್ಲಿ ಐದನೇ ಬಾರಿ ಸೇತುವೆ ಮುಳುಗಡೆಯಾಗಿರುವಂಥದ್ದು. ತುಂಬಿದ ಅಂದ್ರೆ ವೇದಗಂಗಾ, ದೂಧಗಂಗಾ ಹಾಗೆ ಪಂಚಗಂಗಾ ತುಂಬಿದೆ. ಮಲ್ಲಿಕವಾಡ ದತ್ತವಾಡ ಕೆಳ ಹಂತದ ಸೇತುವೆ ಮುಳುಗಡೆಯಾಗಿದೆ. ಮಹಾರಾಷ್ಟ್ರದಲ್ಲಿ ಮಳೆಯ ಆರ್ಭಟ ಮುಂದುವರೆದಿದ್ದು ಚಿಕ್ಕೋಡಿಯ ಐದು ಕೆಳ ಹಂತದ ಸೇತುವೆ ಮುಳುಗಡೆಯಾಗಿದೆ. ಒಂದೇ ವರ್ಷದಲ್ಲಿ ಅಂದ್ರೆ ಒಂದು ವರ್ಷದಲ್ಲಿ ಐದನೇ ಬಾರಿಗೆ ಈ ಸೇತುವೆ ಮುಳುಗಡೆಯಾಗಿರುವಂಥದ್ದು. ವೇದಗಂಗಾ, ದೂಧಗಂಗಾ ಹಾಗೆ ಪಂಚಗಂಗಾ ತುಂಬಿದಂತಹ ಹಿನ್ನೆಲೆಯಲ್ಲಿ ಮಲ್ಲಿಕವಾಡ ದತ್ತವಾಡ ಕೆಳ ಹಂತದ ಸೇತುವೆ ಮುಳುಗಡೆಯಾಗಿದೆ. ನಿಪ್ಪಾಣಿ ತಾಲೂಕಿನ ಕಾರಗದ ಬೋಜ ಹಾಗೆ ಬಾ ಬಾರವಾಡ, ಕನ್ನೂರು, ಬೋಜವಾಡಿ, ಕನ್ನೂರು, ಮಮದಾಪುರ, ಹುನರ್ಗಿ, ಚಿಕ್ಕೋಡಿ ತಾಲೂಕಿನ ಮಲ್ಲಿಕಾವಾಡ ದತ್ತವಾಡ ಮುಳುಗಡೆಯಾದಂತಹ ಕೆಳ ಹಂತದ ಸೇತುವೆ ಇದು. ಮಹಾರಾಷ್ಟ್ರದಲ್ಲಿ ಮಳೆಯಾದಂತಹ ಹಿನ್ನೆಲೆ ಮಳೆಯ ಆರ್ಭಟ ಜೋರಾಗಿರುವಂತಹ ಹಿನ್ನೆಲೆಯಲ್ಲಿ ಒಂದೇ ವರ್ಷದಲ್ಲಿ ಐದನೇ ಬಾರಿ ಈ ಸೇತುವೆ ಇದೀಗ ಮುಳುಗಡೆಯಾಗಿರುವಂಥದ್ದು. ಚಿಕ್ಕೋಡಿಯ ಐದು ಕೆಳ ಹಂತದ ಸೇತುವೆ ಮುಳುಗಡೆಯಾಗಿದೆ.